ಹಲೋ ವೀಕ್ಷಕರೇ, ನಮಸ್ಕಾರ. Pachu world ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ ಸ್ನೇಹಿತರೆ. ಇವತ್ತು ತೋಟದಲ್ಲಿ ಸ್ಪ್ರೇ ಮಾಡೋಣ ಅಂತ ಮಾಡ್ಕೊಂಡಿದ್ವು. ಇನ್ನೊಂದು ಸಸಿ ತೋಟದಲ್ಲಿ ಸ್ಪ್ರೇ ಮಾಡಬೇಕು ಅಂತ ಮೊನ್ನೆ ಹೇಳಿದ್ದೆ. ಇವತ್ತು ಸ್ಪ್ರೇ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಆದರೆ ಇವತ್ತು ಜನ ಸಿಕ್ಕಿಲ್ಲ. ಹಾಗಾಗಿ ಒಂದು 2 ದಿವಸ ಬಿಟ್ಟು ಮಾಡೋಣ, ನಾಳೆ ಮಾಡಬೇಕಂತ ಇದೆ. ನಾಳೆ ಸಿಕ್ಕಿಲ್ಲ ಅಂದರೆ ನಾಡಿದ್ದು ಮಾಡಬೇಕು. ಇಲ್ಲಿ ಸಸಿ ತೋಟಕ್ಕೆ ಬರದೆ ಸುಮಾರು ಒಂದು ವಾರನೇ ಆಗಿತ್ತು. ಏನಾದ್ರು ಕೊಳೆಗಿಳೆ ಬಂದಿದೆಯಾ ಏನಂತ ಗೊತ್ತಿಲ್ಲ, ನೋಡ್ಬೇಕೀಗ. ಬನ್ನಿ ನೋಡ್ಕೊಂಬರೋಣ ಹೇಗಾಗಿದೆ ಅಂತ. ಅದಕ್ಕಿಂತ ಮೊದಲು ನನ್ನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಕೊಡಿ, ಹಾಗೆ ಶೇರ್ ಮಾಡಿ ಸ್ನೇಹಿತರೆ. ನೋಡಿ, ಮಳೆ ಬಂದು ಮೊನ್ನೆಯಿಂದ ಸ್ವಲ್ಪ ನಿಂತಿರೋದ್ರಿಂದ ಜಲದ ನೀರು ಎಷ್ಟು ಕ್ಲೀನಾಗಿ ಶುದ್ಧವಾಗಿ ಹರಿತಾ ಇದೆ ನೋಡಿ. ಪ್ಯೂರ್ ನೀರು, ಏನು ಮಣ್ಣು ಗಿಣ್ಣು ಏನಿಲ್ಲ, ಅಷ್ಟು ಶುದ್ಧವಾಗಿದೆ ನೀರು. ನೋಡಿ, ಇಷ್ಟು ನೀರು ಹರಿತಾ ಇದೆ. ಫುಲ್ಲು ಹುಲ್ಲೆಲ್ಲ ಬೆಳೀತಾ ಇದೆ. ಸ್ವಲ್ಪ ಮಳೆ ಜಾಸ್ತಿ ಇರೋದ್ರಿಂದ ಹುಲ್ಲು ಅಷ್ಟು ಬೆಳೆದಿರಲಿಲ್ಲ. ಯಾಕಂದರೆ ಅಡಿಕೆ ಮರದಿಂದ ಬಿದ್ದ ಹನಿಗಳೆಲ್ಲ ಹುಲ್ಲಿನ ಮೇಲೆ ಬಿದ್ದಿದ್ರಿಂದ ಸ್ವಲ್ಪ ಎಲ್ಲ ಅಲ್ಲಲ್ಲೇ ಕೊಳ್ತೋಗುತ್ತೆ. ಈಗ ಮತ್ತೆ ಒಂದು ಸ್ವಲ್ಪ ಮಳೆ ಕಡಿಮೆ ಆಗಿದ್ರಿಂದ ಇನ್ನು ಸದ್ಯದಲ್ಲಿ ಚಿಗುರುತ್ತೆ ಹುಲ್ಲೆಲ್ಲ. ನೋಡಿ, ಇಲ್ಲೊಂದು ಪೇರ್ಲೆ ಮರ ಇತ್ತು, ಫುಲ್ ಕಾಯಿ ಬಂದಿತ್ತು. ಎಲ್ಲ ಮಂಗ ಹಕ್ಕಿಗಳಂತ ಎಲ್ಲ ತಿನ್ಕೊಂಡು ಹೋಗಿ ಎಲ್ಲ ಖಾಲಿ ಆಗ್ಬಿಟ್ಟಿದೆ. ನೋಡಿ, ಇದೊಂದು ಚಿಕ್ಕ ಕಾಯಿ ಇದೆ ಅಷ್ಟೇ. ತುಂಬ ದೊಡ್ಡ ಸೈಜು ಕಾಯಿ ಬರುತ್ತೆ, ಅಂಗಡಿಲೆಲ್ಲ ಸಿಗುತ್ತಲ್ಲ ಆ ಸೈಜ್ ಬರುತ್ತೆ. ಚಂದ್ರ ಪೇರ್ಲೆ ಅಂತ, ಒಳಗಡೆ ರೆಡ್ ಇರುತ್ತೆ, ನೋಡಲಿಕ್ಕೆ ಚೆನ್ನಾಗಿರುತ್ತೆ, ತಿನ್ಲಿಕ್ಕೂ ಅಷ್ಟೇ ಸೂಪರ್ ಇರುತ್ತೆ. ಮಾತ್ರ ಡ್ರಾಪಿಂಗ್ ಮಾತ್ರ ಸ್ವಲ್ಪ ಎಲ್ಲ ಕಡೆ ಇದೆ ಈ ಸಲ. ನಮ್ಮದೇ ಸ್ವಲ್ಪ ಪರವಾಗಿಲ್ಲ ಅಂತ ಹೇಳ್ಬೋದು, ಡ್ರಾಪಿಂಗ್ ಸ್ವಲ್ಪ ಕಡಿಮೆ ಇದೆ. ನೋಡಿ, ಕಾಯಿ ಎಲ್ಲ ಎಷ್ಟೆಷ್ಟು ದೊಡ್ಡ ಆಗಿದೆ ತೋರಿಸ್ತೀನಿ ನೋಡಿ. ನೋಡಿ, ಇದೊಂದು ಚಿಕ್ಕ ಗಿಡದಲ್ಲಿ ಬಂದಿದೆ. ಹಿಂದಿನ ಸಲ ತೋರಿಸಿದ್ದೆ, ಆ ಗಿಡ ಅಲ್ಲ, ಇದು ಬೇರೆ ಗಿಡ. ಸ್ನೇಹಿತರೆ, ಹಿಂದೆ ಒಂದು ಕಣ್ಜದ ಗೂಡು ಅಂದರೆ ಕೊಡ್ಲಿ ಹುಳದ ಗೂಡು ತೋರಿಸಿದ್ದೆ. ಈಗ ಏನಾಗಿದೆ ಗೊತ್ತಿಲ್ಲ, ಸುಮಾರು ದಿವಸ ಆಯಿತು. ಬನ್ನಿ ನೋಡೋಣ, ಇದೆಯಾ ಹೋಗಿದೆಯಾ ಏನಂತ ಗೊತ್ತಿಲ್ಲ. ಮೊನ್ನೆ ಎಲ್ಲ ತುಂಬ ಮಳೆ ಇತ್ತಲ್ಲ, ಹೋಗಿದ್ರು ಹೋಗಿರ್ಬೋದು. ಇಲ್ಲ, ಹೋಗಿಲ್ಲ ಸ್ನೇಹಿತರೆ, ಇನ್ನೂ ದೊಡ್ಡ ಆಗ್ಬಿಟ್ಟಿದೆ, ಸಿಕ್ಕಾಪಟ್ಟೆ ದೊಡ್ಡ ಆಗಿದೆ. ನೋಡಿ ಎಷ್ಟು ದೊಡ್ಡ ಆಗಿದೆ ನೋಡಿ. ಯಬ್ಬಾ, ನೋಡಿದ್ರೆ ಹೆದರಿಕೆ ಆಗತ್ತೆ. ನೋಡಿ, ಇದರಲ್ಲಿ ಫಸ್ಟ್ ಬಂದು ಹಿಂಗಾರಗಳು ಸತ್ತೋಗಿದೆ. ನೋಡಿ, ಇದು ಹೋಗಿದೆ ಹಿಂಗಾರ.
ಒಂದು ಎರಡು ಹಿಂಗಾರ ಹೋಗಿದೆ, ಅಂದರೆ ಫಸ್ಟ್ ಸಲ ಬಂದಿರೋದು, ಹಾಗಾಗಿ ಸತ್ತೋಗಿದೆ. ಒಂದು ಎರಡು ನಿಂತಿದೆ ಅಷ್ಟೇ, ಒಂದು ಸ್ವಲ್ಪ ಪರವಾಗಿಲ್ಲ, ಒಂದು ಚಪ್ಪು ಕೊನೆ ಅಂತ ಹೇಳ್ಬೋದು. ಕೆಲವು ಕಡೆ ಇನ್ನೂ ಫಸಲು ತುಂಬ ಚೆನ್ನಾಗಿದೆ ಅಂತ ಹೇಳ್ತಾರೆ. ನಮ್ಮದು ಸಸಿ ಅಲ್ಲ, ಇನ್ನೂ ಫಸ್ಟ್ ಬಂದಿರೋದಲ್ಲ, ನೆಕ್ಸ್ಟಿಗೆ ಚೆನ್ನಾಗಾಗುತ್ತೆ. ಅವರೇಜ್ ಫಸಲು ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನೋಡಿ, ಇದೊಂದು ಅಡಿಕೆ ಗಿಡ ಇಲ್ಲಿ ಕಟ್ಟಾಗಿತ್ತು, ಅಲ್ಲಿಗೆ ಕಟ್ ಮಾಡಿದ್ದೀನಿ. ಸುಳಿ ಬರುತ್ತಾ ಇಲ್ಲ ಗೊತ್ತಿಲ್ಲ, 90% ಬರಲ್ಲ, ನೋಡ್ಬೇಕು ಏನಾಗತ್ತೆ ಅಂತ. ನೋಡಿ, ಅಡಿಕೆ ಕಾಯೆಲ್ಲ ಇಷ್ಟು ದೊಡ್ಡ ಆಗಿದೆ. ಅಕೇಶ ಗಿಡ, ಬಾಳೆ ಮರಗಳೆಲ್ಲ ಮುರ್ಕೊಂಡು ಮುರ್ಕೊಂಡು ಬಿದ್ದಿದೆ. ಸದ್ಯ ಯಾವುದು ಅಡಿಕೆ ಮರದ ಮೇಲೊಂದು ಬೀಳಲಿಲ್ಲ. ನೋಡಿ, ಇಲ್ಲೊಂದು ಅಕೇಶಿಯ ಮುರ್ಕೊಂಡು ಬಿದ್ದಿದೆ, ತೋರಿಸ್ತೀನಿ ನೋಡಿ. ಕರೆಕ್ಟಾಗಿ ಕಟ್ಟಾಗಿ ಬಿದ್ದಿದೆ, ತಲೆನೇ ಮುರ್ಕೊಂಡೋಗಿದೆ. ಸದ್ಯಕ್ಕೆ ಯಾವುದು ಮರದ ಮೇಲೆ ಒಂದು ಬೀಳಲಿಲ್ಲ. ನೋಡಿ, ಕೊನೆಗಳು ಈ ರೀತಿ ಬರಬೇಕು. ಸ್ವಲ್ಪ ಗಣ್ಣು ದೂರ ಇದೆ ಇದು ಅಡಿಕೆ ಗಿಡದ್ದು, ಆದರೆ ಕೊನೆ ನೋಡಿ ಕಾಯಿಗಳು ತುಂಬ ಹತ್ತತ್ರ ಬಂದಿದೆ. ಈ ರೀತಿ ಕೊನೆಗಳು ಬರಬೇಕು. ಕೊನೆ ಸ್ವಲ್ಪ ಸಣ್ಣ ಇದ್ದರೂ ಈ ರೀತಿ ಕಾಯಿಗಳು ಬಂದಾಗ ನಮಗೆ ಒಳ್ಳೆ ಅಡಿಕೆ ಆಗುತ್ತೆ. ನೋಡಿ, ಒಳ್ಳೆ ಹುಲ್ಲಾಗಿದೆ. ದನಗಿನ ಇದ್ದವರು ಒಳ್ಳೆ ಕುಯ್ಕೊಂಡು ಹೋಗ್ಬೋದು. ಒಬ್ಬರು ಕೇಳ್ತಾ ಇದ್ರು ಹುಲ್ಲು ಬೇಕು ಅಂತ, ಹೇಳಬೇಕು ಕುಯ್ಕೊಂಡು ಹೋಗ್ಲಿಕ್ಕೆ. ನಮಗೆ ನೆಕ್ಸ್ಟ್ ಹಳು ಹೊಡಿಲಿಕ್ಕೂ ಸ್ವಲ್ಪ ಸುಲಭ ಆಗುತ್ತೆ ಹುಲ್ಲೆಲ್ಲ ತಗೊಂಡೋದ್ರೆ. ಸ್ನೇಹಿತರೆ, ಇಲ್ಲಿ ನೋಡಿ, ಇಲ್ಲಿ ಫುಲ್ಲು ಮರಗಳಿದ್ವು. ಅಂದರೆ ಹಾಲ್ವಾಣ ಹಾಕಿದ್ದೆ ಹಿಂದಿನ ಸಲ, ಗಾಳಿಗೆಲ್ಲ ಫುಲ್ಲು ಪಲ್ಟಿ ಹೊಡೆದ್ಬಿಟ್ಟಿದೆ. ಇಳಿ ಬಿಸಿಲು ಬೀಳುತ್ತೆ ಅಂತ ಆ ಕಡೆಯಿಂದ ಹಾಲ್ವಾಣ ಹಾಕಿದ್ದೆ. ಒಂದೆರಡು ಸಿಲ್ವರ್ ಗಿಡಗಳು ಬಿಟ್ಟು ಮತ್ತೆಲ್ಲದೂ ಪಲ್ಟಿ ಹೊಡೆದ್ಬಿಟ್ಟಿದೆ. ನೋಡಿ, ಹತ್ತಿರದಿಂದ ತೋರಿಸ್ತೀನಿ ನೋಡಿ ಯಾವ ರೀತಿ ಪಲ್ಟಿ ಹೊಡ್ಕೊಂಡು ಹೋಗಿದೆ ನೋಡಿ. ಇಲ್ಲಿ ಈ ಕಡೆಯಿಂದ ನಮಗೆ ಇಳಿ ಬಿಸಿಲು ತುಂಬ ಪ್ರಾಬ್ಲಮ್ ಬರುತ್ತೆ, ಇಳಿ ಬಿಸಿಲು ಸಿಕ್ಕಾಪಟ್ಟೆ ಬರುತ್ತೆ ಈ ಕಡೆಯಿಂದ. ಹಾಗಾಗಿ ನಾವು ಇಲ್ಲಿ ಹಾಲು ಹಣ ಹಾಕಿದ್ವಿ. ಇಳಿ ಬಿಸಿಲು ಬೀಳ್ತಿದ್ದಾಗ ಎಲ್ಲ ಪಲ್ಟಿ ಹೊಡ್ಕೊಂಡು ಹೋಗಿದೆ. ಇಳಿ ಬಿಸಿಲು ಬೀಳ್ತಿದ್ದಾಗೆ ಸೈಡಿಗೆ ಯಾವ್ದು ಗಿಡ ಕೊಡ್ಬೋದು ಅಂತ ಒಂಚೂರು ಗೊತ್ತಿದ್ದವರು ಕಾಮೆಂಟ್ ಮಾಡಿ ಸ್ನೇಹಿತರೆ.
ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಬಾಯ್.